ರಾಜಕೀಯ ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ನಾನು ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನ್ ಮಾತಾಡಿದಾರೋ ಅದೆಲ್ಲ ನೋಡ್ಕೊಂಡು ಅದಾದ್ಮೇಲೆ ರಾಹುಲ್ ಗಾಂಧಿ ಅವರು ರಾಹುಲ್ ರಾಹುಲ್ ಗಾಂಧಿ ಅವರು ಏನ್ ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟ್ ಅಲ್ಲಿ ಹೋಗಿ ನೋಡ್ಕೊಂಡು ಆಮೇಲೆ ಚೆನ್ನಾಗಿ ಕೇಳ್ತಾರೆ ನಾನು ನಿನ್ನಿಂದ ಏನು ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇವರಿಂದ ಜೀವನ ಮಾಡ್ತಾ ಇಲ್ಲ ಇನ್ನೊಬ್ರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ ನನ್ನನ್ನ ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ನನ್ಗೆ ಯಾವ್ದ್ರಿಂದನೂ ಯಾವ್ದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ ಇರೋದನ್ನ ಮಾತಾಡ್ತೀನಿ ಅದು ನನ್ನ ಹ್ಯಾಬಿ ಇರೋದನ್ನ ಮಾತಾಡ್ತೀನಿ ನನ್ ಹ್ಯಾಬಿ ಅದು ಆಯ್ತಾ ಮುಜುಗರ ಆಗೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಯಾರಿಗೂ ಮನೆ ಹೊಡ್ದಿಲ್ಲ ಯಾರಾದ್ರೂ ನನ್ ಸಾಲ ತಗೋ ಇಲ್ಲದ ದುಡ್ಡು ಕೊಡೋದಿಲ್ಲ ಏನು ಮಾಡಿಲ್ಲ ಎಲ್ಲೂ ನನ್ ಸಾಲನೂ ಇಲ್ಲ ಯಾರಿಗೂ ಕೊಡ್ಬೇಕಾಗಿಲ್ಲ ಅಂತ ಅವಶ್ಯಕತೆ ಯಾರಿಗೂ ಇಲ್ಲ ನನ್ಗೆ ಇದ್ರೆ ನನ್ ಸಾಲ ಇರ್ತಾವೆ ಅದಿರ್ತಾವ್ರೆ ಬೇರೆ ಯಾರು ಯಾವುದು ಯಾವುದು ಇಲ್ಲ ಅದರಿಂದ ನೀವು ಕೇಳಿದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂತ ನಮ್ಮ ನಾಯಕರು ಟ್ವೀಟ್ ಮಾಡಿರುವಂತ ನೋಡಿ ನಾಳೆ ಆನ್ಸರ್ ಬಿಜೆಪಿ